எல்லா ஆத்மீயா நான் ஷெலூஷன் குகார் கர்நாடக மொட்டமொத மாஸ்டர் மைண்ட் ட்ரெயினர் மற்றும் ரேகி கிராண்ட் மாஸ்டர் ಸೊ ಇವತ್ತು ನಾನು ನಿಮಗೆ ಅತ್ಯಂತ ಮಹತ್ವದ ವಿಚಾರವನ್ನ ಹೇಳೋದೇನು ಅಂದ್ರೆ ನೀವು ಸಾಕಷ್ಟು ಸಲ ನಾನು ರೇಖೆಯನ್ನ ಕಲಿಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರೇನೋ ಅಥವಾ ರೇಖೆಯನ್ನ ಯಾರ್ದು ಹತ್ತಿರ ನೀವು ಕಲಿತಾ ಇದ್ದೀರಿ ಅಥವಾ ಕಲಿತಿರುತ್ರಿ ಈಗಲೇ ಬಟ್ ಆ ಎನರ್ಜಿ ನಿಮ್ಗೆ ವರ್ಕ್ ಮಾಡ್ತಾ ಇಲ್ಲ ಅಂತ ಬಹಳಷ್ಟು ಸಲ ನಿಮಗೂ ಫೀಲ್ ಆಗ್ತಾ ಇದ್ದೀನ ಅಥವಾ ರೇಖಿ ಎನರ್ಜಿ ಏನ್ ಫ್ಲೋ ಆಗುತ್ತೆ ಆ ಫ್ಲೋ ಆಗುವಂತ ಆ ವೈಬ್ರೇಷನ್ ಇದೆ ನೋಡ್ರಿ ಅದು ನಿಮ್ಗೆ ಫೀಲ್ ಆಗ್ತಾ ಇಲ್ಲ ವೈಬ್ರೇಷನ್ ಅದು ಆಗ್ತಾ ಇರುತ್ತೆ ಆದ್ರೆ ನಿಮ್ಗೆ ಫೀಲಿಂಗ್ ಬರ್ತಾ ಇಲ್ವಾ ಇದೆಲ್ಲಾನು ಇದೆ ಅದ್ರ ಜೊತೆಗೆ ನೀವು ಏನಾದರೂ ರೇಖಿ ಮಾಸ್ಟರ್ ಅಥವಾ ಗ್ರ್ಯಾಂಡ್ ಮಾಸ್ಟರ್ ಆಗಬೇಕು ಅಥವಾ ರೇಖಿಯ ಫಸ್ಟ್ ಮತ್ತೆ ಸೆಕೆಂಡ್ ಸ್ಟೆಪ್ ನೀವೇನಾದರೂ ಕಲಿಬೇಕು ಅಂದ್ರೆ ಈ ಸಲ ಸ್ಪೆಷಲಿ ಶ್ರಾವಣ ಮಾಸದಲ್ಲಿ ಅಂದ್ರೆ ನಮ್ಮ ಭಾಗದಲ್ಲಿ ನಾವು ಶ್ರಾವಣ ಮಾಸದಲ್ಲಿ ಬಹಳ ಅತ್ಯಂತ ಪವಿತ್ರ ಅಂತ ಹೇಳಿ ಅಂದ್ಕೊಂಡಿರ್ತೀವಿ ಎಲ್ಲರಿಗೂ ಗೊತ್ತಿದೆ ಹಾಗಾಗಿ ಈ ಸಲ ವಿಶೇಷವಾಗಿ ಶ್ರಾವಣ ಮಂತ್ ಮಂತ್ನಲ್ಲಿ ನಾವು ರೇಖೆಯನ್ನ ತೆಗೆದುಕೊಂಡು ಬರ್ತಾ ಇದೀವಿ ಅದರಲ್ಲಿ ಒಂದು ಒಳ್ಳೆ ಗುಡ್ ನ್ಯೂಸ್ ಯಾವುದು ಅಂದ್ರೆ ರೇಖಿ ಫಸ್ಟ್ ಸ್ಟೆಪ್ ಅನ್ನ ತ್ರೀ ಡೇಸ್ ನ ಕೋರ್ಸ್ ಅನ್ನ ಸಂಪೂರ್ಣವಾಗಿ ನಾನು ಉಚಿತವಾಗಿ ಮಾಡ್ತಾ ಇದ್ದೀನಿ ಸೊ ಹಾಗಾಗಿ ಇದು ನಮ್ಮ ಕಡೆಯಿಂದ ಒಂದು ಸೇವೆ ಅಂತ ಹೇಳಿ ನಾವು ಮಾಡ್ತಾ ಇದ್ದೀವಿ ಹಾಗಾಗಿ ಇದನ್ನ ನೀವು ಉಪಯೋಗ ಮಾಡಿಕೊಡ್ರಿ ನಿಮ್ಮ ಏನು ಎನರ್ಜಿ ಇದೆ ನೋಡ್ರಿ ಅದು ರೇಖೀಯ ಜೊತೆಗೆ ಯೂನಿವರ್ಸಲ್ ಪಾವರ್ನ ಜೊತೆಗೆ ಕನೆಕ್ಟ್ ಆದಾಗ ನಿಮ್ಮ ಡ್ರೀಮ್ಸ್ಗಳಿವೆ ನೋಡ್ರಿ ಭಾಳ ಅತ್ಯಂತ ಸಹಜವಾಗಿ ಸರಳವಾಗಿ ಅದು ಸಂಪೂರ್ಣ ಆಗೋದಕ್ಕೆ ಸಾಧ್ಯ ಆಗುತ್ತೆ ಮೇಲೆ ನಿಮ್ಮ ರಿಲೇಶನ್ಶಿಪ್ ಇರ್ಬೋದು ಫೈನಾನ್ಸಿಯಲ್ ಪ್ರಾಬ್ಲಮ್ಸ್ಗಳಿರ್ಬೋದು ಅಥವಾ ಸೋಷಲ್ ಆಗಿ ನೀವು ಹೇಳಿ ಅಂತೇಳಿ ನೀವೇನಾದರೂ ಪ್ಲಾನ್ ಮಾಡ್ತಾ ಇರ್ಬೋದು ಅಥವಾ ನಿಮಗೆ ಒಂದು ಸೆಕ್ಯೂರ್ ಅಂದ್ರೆ ನಿಮ್ಗೆಲ್ಲ ಒಂದು ಕಡೆ ತೊಂದರೆ ಆಗ್ತಾ ಇದೆ ಅಥವಾ ನಿಮಗೆ ಮಂತ್ರ ಆಗ್ತಾ ಇದೆ ಅಂತೆಲ್ಲಾದರೂ ಏನಾದರೂ ಅನಿಸಿದ್ರು ಸಮೇತ ಒಂದಲ್ಲ ನೂರ ಎಂಟು ಸಮಸ್ಯೆ ರೇಖೆಯಲ್ಲಿ ಪರಿಹಾರ ಇದೆ ಹಾಗಾಗಿ ಈ ಮೂರು ದಿನದ ಉಚಿತ ಕೋರ್ಸನ್ನು ದಯವಿಟ್ಟು ತಪ್ಪಿಸ್ಕೊಳ್ಬೇಡ್ರಿ ಪ್ರತಿಯೊಬ್ಬರಿಗೂ ನಾನು ಆಹ್ವಾನ ಮಾಡ್ತೀನಿ ನಮ್ಮ ಉದ್ದೇಶ ಏನು ಅಂದರೆ ಸೇವೆ ಕೊಡೋದಿದೆ ನೀವು ಆ ಸೇವೆಯನ್ನ ಸ್ವೀಕಾರ ಮಾಡಬೇಕು ಮತ್ತು ನಮ್ದು ಲಿಮಿಟೆಡ್ ಸೀಟ್ಸ್ಗಳಿವೆ ಅಂತ ಹೇಳ್ತಾ ಎಲ್ರಿಗೂ ಆಹ್ವಾನ ಮಾಡ್ತಾ ಇದ್ದೀನಿ ಶರ್ಶನಾರ್ಥಿ ಧನ್ಯವಾದ